ನಗರದ ಜಿಲ್ಲಾಧಿಕಾರಿ ಕಚೇರಿ ಕಟ್ಟಡದ ಎರಡನೇ ಮಹಡಿಯಲ್ಲಿಂದು ಸಂಸದರ ನೂತನ ಕಚೇರಿಯನ್ನ ಸಹಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಉದ್ಘಾಟಿಸಿದರು. ನಂತರ ನೂತನ ಕಚೇರಿಯಲ್ಲಿ ಸಂವಿಧಾನದ ಪೀಠಿಕೆಗೆ ಪುಷ್ಪಾರ್ಚನೆ ಮಾಡಲಾಯಿತು. ಇದೇ ವೇಳೆ ಕಚೇರಿ ಉದ್ಘಾಟನೆ ಅಂಗವಾಗಿ ನಡೆದ ವಿಶೇಷ ಹೋಮ ಹವನ ಹಾಗೂ ಪೂಜೆಯಲ್ಲಿ ಸಚಿವರು, ಸಂಸದರು ಶ್ರೇಯಸ್ ಪಟೇಲ್, ಕುಟುಂಬ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದರು. ಬಳಿಕ ಮಾತನಾಡಿದ ಸಂಸದ ಶ್ರೇಯಸ್ ಪಟೇಲ್, ಸಚಿವರಾದ ರಾಜಣ್ಣ ಅವರ ಅಮೃತ ಹಸ್ತದಿಂದ ನಮ್ಮ ಕಚೇರಿ ಉದ್ಘಾಟನೆ ಮಾಡಲಾಗಿದೆ. ಜನರ ಸಮಸ್ಯೆಗೆ ಪರಿಹಾರ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ತನ್ನ ಅಧಿಕಾರದ ಅವಧಿಯುದ್ದಕ್ಕೂ ಪ್ರಾಮಾಣಿಕ ಪ್ರಯತ್ನ ಮಾಡುವೆ. ಜಿಲ್ಲೆಯ ಜನರು ನನಗೆ ಒಂದು ಜವಾಬ್ದಾರಿಯುತ ಸ್ಥಾನ ನೀಡಿದ್ದಾರೆ. ಜಿಲ್ಲೆಯ ಜನರು ಹಾಗೂ ಮುಖಂಡರ ಸಹಕಾರದೊಂದಿಗೆ ಜಿಲ್ಲೆಯ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುವೆ. ಜೊತೆಗೆ ನನ್ನ ಕಚೇರಿಗೆ ಸಿಬ್ಬಂದಿಗಳನ್ನ ನೇಮಕ ಮಾಡಿ ಜನರ ಅಹವಾಲು ಪಡೆದು ಅವರ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುವೆ. ಜಿಲ್ಲೆಯ ಅಭಿವೃದ್ಧಿಯೇ ನನ್ನ ಗುರಿ. ವಾರದಲ್ಲಿ ಎರಡು ದಿನ ಕಚೇರಿಗೆ ಬರುವೆ. ಪ್ರತಿ ಮಂಗಳವಾರ ಕಚೇರಿಯಲ್ಲಿದ್ದು ಸಾರ್ವಜನಿಕರ ಅಹವಾಲು ಸ್ವೀಕಾರ ಮಾಡಿ ಅವರ ಸಮಸ್ಯೆಗೆ ಸ್ಪಂದಿಸುವೆ ಎಂದು ತಿಳಿಸಿದರು.
ಮೊದಲನೇದಾಗಿ ಶ್ರೇಯಸ್ ಪಟೇಲ್ ಅವರು ಲೋಕಸಭಾ ಸದಸ್ಯರು ತಮ್ಮ ಕಚೇರಿಯ ಉದ್ಘಾಟನೆಯನ್ನು ಮಾಡಿದ್ದಾರೆ. ಆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಭಾಳ ಸಂತೋಷದಿಂದ ಅವರಿಗೆ ಯಶಸ್ಸನ್ನು ಕೂಡ ಕೋರಿದ್ದಾರೆ. ಆ ಕಚೇರಿಯಿಂದ ಈ ಅವರ ಕ್ಷೇತ್ರದ ಜನರ ಕುಂದುಕೊರತೆಗಳನ್ನು ಸುಲಲಿತವಾಗಿ, ಜನಪರವಾಗಿ, ಜನರ ವಿಶ್ವಾಸವನ್ನು ಗಳಿಸ್ತಕ್ಕಂಥ ರೀತಿಯಲ್ಲಿ ಅವರು ಪರಿಹಾರ ಮಾಡ್ತಾರೆ ಅಂತೇಳಿ ವಿಶ್ವಾಸವನ್ನು ಕೂಡ ನಾನು ವ್ಯಕ್ತಪಡಿಸ್ತೇನೆ. ಇದರ ಜೊತೆಗೆ ಮುಖ್ಯವಾಗಿ.
ವಾರದಲ್ಲಿ ಕನಿಷ್ಠ ಎರಡು ಬಾರಿನಾದರೂ ನಾನು ಬರಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಶೆಡ್ಯೂಲ್ಗಳು ನೋಡ್ಕೋಬೇಕು. ಆ ದಿನ ಸಭೆ ಇರ್ತದೆ, ಇಲ್ಲ ಆ ದಿನ ಇನ್ನೊಂದೇನೋ ಸ ಬೀಳ್ತದೆ. ಹಾಗಾಗಿ ನಮ್ಮ ಹಾಸನಿಗೆ ಮಂಗಳವಾರ ನಾನು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಮಂಗಳ ಹಾಸನಲ್ಲೂ ಸಹ ಸಂತೆ ಇರ್ತದೆ. ಸೋಮವಾರ ನಾನು ಹೊಳೆನರಸೀಪುರ, ಅರಕಲ್ಗೂಡು ಆ ಭಾಗದಲ್ಲಿದ್ದರೆ ಮಂಗಳವಾರ ಹಾಸನ ಕಚೇರಿಯಲ್ಲಿ ನಾನು ಇರಬೇಕಂತ ತೀರ್ಮಾನ ಮಾಡಿದೆ. ಜೊತೆಗೆ ನಮ್ಮ ಸಿಬ್ಬಂದಿಗಳು ಇರ್ತಾರೆ, ಒಬ್ಬ ನಮ್ಮ ಪಿ ಐ ಇಲ್ಲೊಬ್ಬರನ್ನ ಇರ್ತಾರೆ, ಅಲ್ಲೊಬ್ಬರು ಡಿ ಗ್ರೂಪ್ ಇರ್ತಾರೆ. ಅವರು ಯಾವುದೇ ಅರ್ಜಿ ಬಂದರೂ ತಕ್ಷಣ ನನ್ನ ಗಮನಕ್ಕೆ ತೊಗೊಂಬರ್ತಾರೆ. ಇವತ್ತು ಬೆಳಗ್ಗೆ ಬಂದರೆ ಸಂಜೆ ಒಳಗಡೆ ಅದು ಏನಾಗಿದೆ ಅಂತ ನನ್ನ ಮಾಹಿತಿ ತೊಗೊಂಡು ನಾವೆಲ್ಲ ನಮ್ಮ ಟೀಮ್ ಏನು ನಮ್ಮ ಸಿಬ್ಬಂದಿ ವರ್ಗದವರು ನಾನು ಎಲ್ಲ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ. ಯಾವುದೇ ಸಮಸ್ಯೆ ಬಂದರೆ ನನ್ನ ವಾಟ್ಸಪ್ ಗ್ರೂಪ್ಗೆ ಹಾಕ್ತಾರೆ. ತಕ್ಷಣ ತುರ್ತಾಗಿರುವಂಥದ್ದು ತಕ್ಷಣ ಅಟೆಂಡ್ ಮಾಡ್ತೀವಿ. ಇಲ್ಲ ಪತ್ರ ವ್ಯವಹಾರ ಆಗಬೇಕಾಗಿರೋದು, ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಬಗ್ಗೆ ಮಾಹಿತಿ ತಗೋಬೇಕು ಅಂದರೆ ತುರ್ತಾಗಿ ಮಾಡುವ ಕೆಲಸವನ್ನು ನಾವು ಮಾಡ್ತೀವಿ. ಇನ್ನು ಮುಂದೆ ಯಾವಾಗಲೂ ಸಂಸದರ ಭವನ ತೆರೆದಿರ್ತದೆ.
ಸರ್, ಈಗ ಕೆಳಗಡೆ
ಅಲ್ಲಲ್ಲ, ಪ್ರತಿದಿನ ತೆರೆದಿರ್ತದೆ. ಇಷ್ಟು ದಿನ ಮುಂಚೆದು ಗೊತ್ತಿಲ್ಲ.
ನಿಮ್ಮ ಹಾಜರಾತಿ
ನಾನಂತೂ ಹಾಜರಾತಿ ಮಂಗಳವಾರ ಇದ್ದೇ ಇರ್ತೀನಿ. ಅಕಸ್ಮಾತ್ ಅದು ಗೌರ್ಮೆಂಟ್ ಹಾಲಿಡೇ ನನ್ಗೆ ಆಗಲ್ಲ ಅಂದ್ರೆ ಅದು ಬೆಳಗ್ಗೆಗಂತೂ ಬಂದಿದ್ದೇ ಇರ್ತೀನಿ. ನಿಮ್ಮನ್ನೆಲ್ಲ ಬಂದು ಭೇಟಿ ಮಾಡ್ತೀನಿ, ಎಲ್ಲ ಒಟ್ಟಿಗೆ ಕಾಫಿ ಕುಡಿಯೋಣ.
ಮೊದಲು ಕೆಳಗಡೆ ಇತ್ತು ಆಫೀಸು, ಸಂಸದರ ಕಚೇರಿ ಅಂತ, ಅದೇನು ಮೇಲ್ಗಡೆ ಇದೆ.
ಇಲ್ಲ, ನನಗೆ ಮೇಲೆ ಸ್ವಲ್ಪ.
ಈ ವೇಳೆ ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ, ಜಿಲ್ಲಾಧ್ಯಕ್ಷ ಲಕ್ಷ್ಮಣ್, ಮುಖಂಡರಾದ ಎಚ್ ಕೆ ಮಹೇಶ್, ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡ ಹಾಗೂ ಜಿಲ್ಲಾಡಳಿತದ ಅಧಿಕಾರಿಗಳಿದ್ದರು.